ಹಲೋ ಎವ್ರಿವನ್, ಮಾರ್ಕೆಟ್ ಒಳಗೆ ಮೋಸ್ಟ್ ಕಾಮನ್ ಆಗಿ ಸಿಗುವಂಥ ಈ ಹೀರೆಕಾಯಿಂದ ಒಂದು ಟೇಸ್ಟಿ ಪಲ್ಯನ ರೆಡಿ ಮಾಡೋಣ ಅಂತ ಇವತ್ತು. ಇವತ್ತು ಮಾರ್ಕೆಟ್ ಒಳಗೆ ಅಷ್ಟು ಎಳಿವ ಮತ್ತು ಅಷ್ಟು ಚಂದ ಹೀರೆಕಾಯಿ ನೋಡಿ ಬಿಡೋಕ್ಕಂತೂ ಮನಸ್ಸಾಗಲಿಲ್ಲ. ಹಾಗಾಗಿ ಒಂದು 1/4 kg ಅಷ್ಟು ತೊಗೊಂಡು ಬಂದಿದ್ದೆ. ಬರ್ರಿ ಇವತ್ತು ಅದರಿಂದ ಒಂದು ಟೇಸ್ಟಿ ಆದಂಥ ಪಲ್ಯನ ರೆಡಿ ಮಾಡೋಣಂತ. ಮತ್ತು ಇದ್ರದ್ದು ಪೋಷಕಾಂಶಗಳ ಬಗ್ಗೆ ಮಾತಾಡೋದಾದ್ರೆ ಇದ್ರೊಳಗೆ ವಿಟಮಿನ್ ಎ, ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ಪ್ರಮಾಣ ಜಾಸ್ತಿ ಇರ್ತೈತಿ. ಇದರಿಂದ ನಮ್ಮ ಕಣ್ಣುಗಳ ಆರೋಗ್ಯ, ಚರ್ಮದ ಆರೋಗ್ಯ ಜೊತೆಗೆ ರೋಗ ನಿರೋಧಕ ಶಕ್ತಿನೂ ಹೆಚ್ಚಾಗ್ತೈತಿ. ಅಷ್ಟೇ ಅಲ್ದ ಈ ಹೀರಿಕಾಯಿನ low calorie vegetable ಅಂಥೇಳಿ ಕರೀತಾರೆ. ಅದಕ್ಕಾಗಿ ಡಯಟ್ ಮಾಡೋರು ಮತ್ತು ತೂಕ ಇಳಿಸ್ಕೊಳ್ಳೋರು ಇದನ್ನ ಯಾವುದೇ ಹೆದರಿಕೆ ಇಲ್ದ ತಿನ್ಬೋದು. ಡಯಟ್ ಒಳಗಿರೋರೆಲ್ಲ ಇದನ್ನ ಸಿಂಪಲ್ಲಾಗಿ ಬೇಯಿಸ್ಕೊಂಡು ತಿಂದ್ರೆ ಕಡಿಮೆ ಕ್ಯಾಲ್ರಿ ಒಳಗೆ ಜಾಸ್ತಿ ನ್ಯೂಟ್ರಿಷನ್ನ ತಗೋಬೋದು. ನಾನಿಲ್ಲಿ ಹೀರಿಕಾಯಿನ ಸ್ವಚ್ಛಗೆ ತೊಳೆದು ಮೇಲಿನ ಸಿಪ್ಪೆನ ಪೀಲ್ ಮಾಡೇನಿ. ಎಳೆವಿರೋದ್ರಿಂದ ಜಾಸ್ತಿ ಏನೂ ತೆಗ್ದಿಲ್ಲ, ಸ್ವಲ್ಪ ಮೇಲೆ ಏಣ ಏನು ಬರ್ತೈತಲ್ಲ ಅದನ್ನಷ್ಟೇ ತೆಗ್ದೀನಿ. ಎಣ್ಗಾಯಿ ಮಾಡ್ಕೊಳಕ್ಕೆ ಯಾವ ಥರ ಕಟ್ ಮಾಡ್ತೀವಲ್ಲ, ನಾನಿಲ್ಲಿ ಅದೇ ಥರ ಕಟ್ ಮಾಡಿಟ್ಟೇನಿ. ಭಾಳ ಸಣ್ಣ ಪೀಸ್ ಮಾಡಿದ್ರೆ ಅದು ಎಣ್ಣೆ ಒಳಗೆ ಮೆಲ್ಟ್ ಆಗಿ ಬರ್ತೈತಿ, ಹಾಗಾಗಿ ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ನ ಕಟ್ ಮಾಡಿಟ್ಟೇನಿ. ಅದ್ರ ಜೊತೆಗೆ ನಾನಿಲ್ಲೇ 1 ಇಂಚಿನಷ್ಟು ಹಸಿ ಶುಂಠಿ ಮತ್ತು 1 ಗಡ್ಡೆಯಷ್ಟು ಬೆಳ್ಳುಳ್ಳಿನ ಕ್ಲೀನ್ ಮಾಡಿಟ್ಟೇನಿ. 2 ಸರಿಯಾಗಿ ಹಣ್ಣಾಗಿದ್ದಂಥ ಟೊಮೆಟೊನ ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಕಟ್ ಮಾಡಿ ಇಡಾತೀನಿ, ಯಾಕಂದ್ರೆ ಇದು ನಮ್ಗೆ ಪೇಸ್ಟ್ ಮಾಡ್ಕೊಳ್ಳಿಕ್ಕೆ ಬೇಕು, ಹಾಗಾಗಿ ದೊಡ್ಡ ಪೀಸ್ ಮಾಡ್ಕೊಂಡೇನಿ. ಟೊಮೆಟೊ ಅಥವಾ ಹುಣಸೆ ಹಣ್ಣಿನ ರಸ ಯಾವುದಾದ್ರೂ ಓಕೆ, ಎರಡೂ ಟೇಸ್ಟ್ ಚಲೋ ಬರ್ತೈತಿ. ಮತ್ತು ನಾನಿಲ್ಲಿ ಈ ಪಲ್ಯಕ್ಕೆ ರೆಡ್ ಚಿಲ್ಲಿ ಪೌಡ್ರ್ ಯೂಸ್ ಮಾಡತ್ತಿಲ್ಲ, ಹಾಗಾಗಿ ಹಸಿಮೆಣ್ಸಿನ್ಕಾಯಿನ ತೊಗೊಂಡೇನಿ ಒಂದು 8ರಿಂದ 10. ಅದ್ರ ಜೊತೆಗೇನ ಈರುಳ್ಳಿನೂ ಕಟ್ ಮಾಡಿ ಇಟ್ಕೊಳ್ಳೋಣ ಅಂತ. ಈರುಳ್ಳಿ ಹೆಚ್ಚುದಂದ್ರೆ ನನಗಂತೂ ಒಂದು ಟಾಸ್ಕ್ ಇದ್ದಂಗೆ, ಅದಕ್ಕಾಗಿ ಎಲ್ಲ ತರಕಾರಿ ಮುಗಿದ ಮೇಲೆ ಲಾಸ್ಟಿಗೆ ಅಂತ ಹೇಳೋದನ್ನ ಸೈಡ್ಗೆ ಇಟ್ಟಿರ್ತೇನೆ. ಹೋಗಲಿ ಬಿಡ್ರಿ, ಯಾವಾಗಾದರೂ ನಾವೇ ಮಾಡಬೇಕಲ್ಲ, ಮಾಡಿಬಿಡೋಣ ಅಂತ. ಹಾಗೇನಾದರೂ ಭಾಳಷ್ಟು ಈರುಳ್ಳಿ ಹೆಚ್ಚೋದಿದ್ರೆ ಒಂದು ಗಾಳಿ ಆಡುವಂಥ ಜಾಗದೊಳಗೆ ಕುತ್ಕೊಂಡು ಹೆಚ್ಚಿದ್ವಿ ಅಂದ್ರೆ ಕಣ್ಣು ಉರಿಯೋದಿಲ್ಲ ರೀ. ಸ್ವಲ್ಪ ಹಸಿ ಕೊಬ್ಬರಿನೂ ತೊಗೊಂಡಿದ್ದೆ, ಅದನ್ನೂ ನಾನಿಲ್ಲೇ ತುರಿದಿಟ್ಟೇನಿ ರೀ. ಈಗ ಒಂದು ಪ್ಯಾನ್ ಒಳಗೆ ಒಂದು 2 ಸ್ಪೂನ್ ಆಗುವಷ್ಟು ಶೇಂಗಾ ಕಾಳು ತೊಗೊಂಡೇನಿ ರೀ. ಅವನ್ನ ಸರಿಯಾಗಿ ಹುರ್ಕೊಳ್ಳೋಣಂತ. ಶೇಂಗಾ ಸರಿಯಾಗಿ ಹುರಿದ ಮೇಲೆ ಅದಕ್ಕೆ 1 ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು ಮತ್ತು 1 ಸ್ಪೂನ್ ಆಗುವಷ್ಟು ಗುರೆಳ್ಳು. ಗುರೆಳ್ಳು ಅಂದ್ರೆ ಒಂದೊಂದು ಕಡೆ ಹುಚ್ಚೆಳ್ಳು ಅಂತಲೂ ಕರೀತಾರೆ. ಚಟಪಟ ಅನ್ನುವರೆಗೂ ಈ ಮೂರು ಕಾಳುಗಳನ್ನು ಸರಿಯಾಗಿ ಹುರ್ಕೊಳ್ಳೋಣ್ರಿ.
ಈ ಗುರೆಳ್ಳು ಹಾಕೋದ್ರಿಂದ ನಾರಿನಂಶ ಹೆಚ್ಚಾಗಿ ಡೈಜೆಷನ್ಗೆ ಹೆಲ್ಪ್ ಆಗ್ತೈತ್ರಿ. ಅದ ಪ್ಯಾನ್ ಒಳಗೆ 1 ಸ್ಪೂನ್ ಆಗುವಷ್ಟು ಆಯಿಲ್ನ ಹಾಕಿ ಹಸಿಮೆಣ್ಸಿನ್ಕಾಯಿನ ಸರಿಯಾಗಿ ಫ್ರೈ ಮಾಡ್ಕೊಳ್ಳೋಣಂತ. ಹಸಿಮೆಣ್ಸಿನ್ಕಾಯಿ ಬರೀ ಖಾರಕ್ಕಂತ ಅಷ್ಟೇ ಅಲ್ರಿ, ಅದ್ರದ್ದು ಒಂದು ಸ್ಮೆಲ್ನು ಚಲೋ ಬರ್ತೈತಿ ಪಲ್ಯದೊಳಗೆ. ಅದ್ರ ಜೊತೆಗೇನ ನಾನಿಲ್ಲಿ ಈರುಳ್ಳಿನೂ ಹಾಕತ್ತೀನಿ. ಕಟ್ ಮಾಡಿ ಇಟ್ಟಿದ್ರೊಳಗಿನ ಅರ್ಧ ಈರುಳ್ಳಿ ನಾನಿಲ್ಲೇ ಪೇಸ್ಟಿಗೆ ಅಂಥೇಳಿ ಬಾಡಿಸ್ಕೊಳಕತ್ತೀನಿ ರೀ. ಸ್ವಲ್ಪ ಕಂದು ಬಣ್ಣ ಬರುವವರೆಗೂ ಅದನ್ನ ಹುರ್ಕೊಳ್ಳೋಣಂತ. ಅದ್ರ ಜೊತೆಗೆ ಟೊಮೆಟೊನು ಪೂರಾ ಟೊಮೆಟೊ ಎಲ್ಲ ಆ್ಯಡ್ ಮಾಡತ್ತೀನಿ ಇಲ್ಲಿ. ಟೊಮೆಟೊ ಸರಿಯಾಗಿ ಮೆತ್ತಗಾಗುವವರೆಗೂ ಇಲ್ಲಿ ಫ್ರೈ ಮಾಡ್ಕೊಳ್ಳೋಣ ಅಂತ. ಇದ್ರ ಜೊತೆಗೇನ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿನೂ ಹಾಕಿ ಸರಿಯಾಗಿ ಒಂದು ಸಲ ಫ್ರೈ ಮಾಡ್ಕೊಂಡು ಬಿಡೋಣ. ತರಕಾರಿ ಒಳಗೆ ನಾವು ಈ ರೀತಿ ಟೊಮೆಟೊ ಮತ್ತು ಈರುಳ್ಳಿನ ಫ್ರೈ ಮಾಡಿ ಪೇಸ್ಟ್ ಮಾಡಿ ಹಾಕ್ತೀವಲ್ಲ, ಅದು ಒಂಥರ ಡಿಫ್ರೆಂಟ್ ಟೇಸ್ಟ್ ಬರ್ತೈತೆ ಅದ್ರಲ್ಲಿದ್ದ. ಈಗ ಒಂದು ಮಿಕ್ಸಿ ಜಾರ್ ಒಳಗೆ ನಾವು ಹುರಿದಿಟ್ಟಿದ್ವಲ್ಲ ಅದು ಶೇಂಗಾ, ಎಳ್ಳು ಮತ್ತು ಗುರೆಳ್ಳು ಈ ಕಾಳುಗಳನ್ನ ಹಾಕಿ ಪೌಡ್ರ್ ಮಾಡ್ಕೊಳ್ಳೋಣ ಅಂತ. ಪೂರ್ತಿ ಫೈನ್ ಪೌಡ್ರ್ ಮಾಡೋದು ಬ್ಯಾಡ್ರಿ, ಸ್ವಲ್ಪ ಉರುಟು ಉರುಟಾಗೆ ಇರಲಿ. ನಮ್ಮ ಮನೆಯೊಳಗೆ ನಾನು ಈ ಪೌಡ್ರನ್ನ ಸ್ವಲ್ಪ ಜಾಸ್ತಿ ಪ್ರಮಾಣದೊಳಗೆ ಅಂದ್ರೆ ಒಂದು ವಾರಕ್ಕಾಗುವಷ್ಟು ಒಂದೇ ಸಲ ಮಾಡಿಟ್ಟಿರ್ತೇನೆ ರೀ. ಯಾಕಂದ್ರೆ ಅಡ್ಗೆ ಮಾಡೋ ಟೈಮ್ ಒಳಗೆ ಪದೇ ಪದೇ ಈ ಕಾಳೆಲ್ಲ ಹುರ್ಕೊಳ್ಳೋದು, ಮಿಕ್ಸಿ ಮಾಡೋದು ಸ್ವಲ್ಪ ಟೈಮ್ ಉಳೀಲಿ ಅಂಥೇಳಿ. ಈಗ ಅದ ಜಾರೊಳಗನ ನಾವು ಈರುಳ್ಳಿ ಮತ್ತು ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹುರಿದಿಟ್ಟಿದ್ವಲ್ಲ ಅದನ್ನೆಲ್ಲನೂ ಹಾಕಿ ಸಣ್ಣಗೆ ಪೇಸ್ಟ್ ಮಾಡಿ ತಗೊಳ್ಳೋಣಂತ. ನಾನಿಲ್ಲಿ ಯಾವುದೇ ಹೆಚ್ಚುವರಿ ಮಸಾಲ ಪದಾರ್ಥಗಳನ್ನು ಬಳಸಾಕತ್ತಿಲ್ಲ. ಯಾಕಂದ್ರೆ ನಾವು ಊಟ ಮಾಡುವಾಗ ಆ ತರಕಾರಿದ ಒರಿಜಿನಲ್ ಟೇಸ್ಟ್ ಬಿಟ್ಟು ಬರೀ ಮಸಾಲೆದನ ಫ್ಲೇವರ್ ಬಾಯೊಳಗೆ ಬರೋಕೆ ಸ್ಟಾರ್ಟ್ ಆಗ್ತೈತಿ. ಹಾಗಾಗಿ ಎಷ್ಟು ಬೇಕಲ್ಲ ಅಷ್ಟೇ ಹಾಕೀನಿ, ಹೆಚ್ಚುವರಿ ಯಾವುದೇ ಮಸಾಲಾನ ಬಳಸಿಲ್ಲ ಇಲ್ಲಿ. ಹಸಿ ಕೊಬ್ಬರಿ ತುರಿನೂ ಅದ ಜಾರಿಗೆ ಹಾಕಿ, ಬೇಕಿದ್ರೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಇದನ್ನ ಫೈನ್ ಪೇಸ್ಟ್ ಮಾಡಿ ತಗೊಳ್ಳೋಣಂತ. ನೋಡಿರಿ, ಪೇಸ್ಟ್ ಈಗ ರೆಡಿ ಆಗೈತಿ. ಇಷ್ಟು ಸಣ್ಣಗಿದ್ರೆ ಸಾಕು, ಭಾಳ ದಪ್ಪ ಮಾಡ್ಕೊಬೇಡ್ರಿ, ಸ್ವಲ್ಪ ಸಣ್ಣಗೇನ ಮಿಕ್ಸಿ ಮಾಡ್ಕೊರಿ. ಓಕೆ, ಈಗ ಪಲ್ಯದ ಎಲ್ಲ ತಯಾರಿಗಳು ಮುಗ್ದಾವ. ಈಗ ಪಲ್ಯಕ್ಕೆ ಒಗ್ಗರಣೆ ಹಾಕೋಣಂತ. ಈಗ ಪ್ಯಾನ್ ಒಳಗೆ ಒಂದು 2 ಸ್ಪೂನ್ ಆಗುವಷ್ಟು ಆಯಿಲ್ ಹಾಕಿ ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಸಾಸ್ವೆ ಮತ್ತು ಒಂದು ಅರ್ಧ ಚಮಚದಷ್ಟು ಜೀರಿಗೆನ ಹಾಕ್ಕೊಂಡೀನಿ. ಆಮೇಲೆ ಉಳಿದಿರುವಂಥ ಈರುಳ್ಳಿ ಹಾಕಿ ಸರಿಯಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ.
ಈರುಳ್ಳಿ ಟ್ರಾನ್ಸ್ಪರೆಂಟ್ ಅನ್ಸಿದ ಮೇಲೆ ಅದಕ್ಕೆ ಒಂದು ಎಸಳಿನಷ್ಟು ಕರ್ಬೇವಿನ ಸೊಪ್ಪನ್ನು ಹಾಕೇನಿ. ಆಮೇಲೆ ಇದೇ ಸ್ಟೇಜ್ ಒಳಗೆ ನಾವು ಹೀರಿಕಾಯಿನ ಹಾಕಿ ಸರಿಯಾಗಿ ಎಣ್ಣೆ ಒಳಗೆ ಬಾಡಿಸ್ಕೊಳ್ಳೋಣ ಅಂತ. ಬದನೆಕಾಯಿನ ತಿನ್ಲಾರ್ದವ್ರಿದ್ರೆ ಬದನೆಕಾಯಿ ಬದಲಾಗಿ ಈ ಹೀರಿಕಾಯಿ ಎಣ್ಗಾಯಿ ಥರ ಮಾಡ್ಕೊಂಡು ತಿನ್ಬೋದು ರೀ. ಒಂದು 2ರಿಂದ 3 ನಿಮಿಷ ಟೈಮ್ ತೊಗೋತೈತ್ರಿ. ಸರಿಯಾಗಿ ಎಣ್ಣೆಯೊಳಗೆ ಇದನ್ನ ಮೆತ್ತಗೆ ಮಾಡ್ಕೋರಿ. ಈಗ ನಾವು ರುಬ್ಬಿಟ್ಟಿದ್ವಲ್ಲ ಆ ಪೇಸ್ಟನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ ರೀ. ಈ ಪಲ್ಯನ ಡ್ರೈ ಮಾಡ್ಕೊಳ್ಳೋಕ್ಕಿಂತ ಸ್ವಲ್ಪ ಗ್ರೇವಿ ಥರ ಮಾಡ್ಕೊಂಡ್ರೆ ಟೇಸ್ಟ್ ಚಲೋ ಬರ್ತೈತಿ. ಒಂದು ಸಲ ಇದೆಲ್ಲನೂ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಸಣ್ಣ ಲೋಟದಷ್ಟು ನೀರನ್ನು ನಾವೇನು ಪೇಸ್ಟ್ ರುಬ್ಕೊಂಡಿದ್ವಲ್ಲ ಅದು ಮಿಕ್ಸಿ ಜಾರಿಗೆ ಹಾಕಿ ಆ ನೀರನ್ನು ಇದಕ್ಕೆ ಹಾಕಾಕತ್ತೇನೆ ರೀ. ಯಾವುದೋ ವೆಜಿಟೇಬಲ್ ಪಲ್ಯ ಇರ್ಬೋದು ಅಥವಾ ಕಾಳುಗಳ ಪಲ್ಯ ಇರ್ಬೋದು, ಪೂರ ಡ್ರೈ ಆಗಿ ಮಾಡೋಕ್ಕಿಂತ ಸ್ವಲ್ಪ ಈ ಥರ ಗ್ರೇವಿ ಥರ ಮಾಡ್ಕೊಂಡ್ರೆ ತಿನ್ನೋಕೆ ಚಲೋ ಅನ್ನಿಸ್ತೈತ್ರಿ. ನಾನಿಲ್ಲಿ ರುಚಿಗೆ ಎಷ್ಟು ಬೇಕಾಗ್ತೈತಿ ಅಷ್ಟು ಸಾಲ್ಟ್ ಹಾಕೇನಿ ಮತ್ತು ಒಂದು ಅರ್ಧ ಸ್ಪೂನ್ದಷ್ಟು ಅರ್ಶಿನ ಪುಡಿನ ಹಾಕೇನಿ ರೀ. ನಾವು ಯಾವಾಗ್ಲೂ ಉಪ್ಪು, ಹುಳಿ, ಖಾರ ಹಾಕಿ ಯಾವುದೋ ರೆಸಿಪಿ ಮಾಡಲಿ ಅದು ಟೇಸ್ಟ್ ಬ್ಯಾಲೆನ್ಸ್ ಮಾಡ್ಬೇಕಂದ್ರೆ ಸ್ವಲ್ಪ ಬೆಲ್ಲನೂ ಆ್ಯಡ್ ಮಾಡಬೇಕಾಗ್ತೈತಿ. ಹಾಗಾಗಿ ನಾನಿಲ್ಲೇ ಸಣ್ಣ ಸ್ಪೂನ್ಲೆ ಒಂದು ಸ್ಪೂನ್ ಆಗುವಷ್ಟು ಬೆಲ್ಲನ ಆ್ಯಡ್ ಮಾಡ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೊಂಡೇನಿ ರೀ. ಒಂದು 2 ನಿಮಿಷ ಇದು ಸರಿಯಾಗಿ ಬೇಯಲಿ, ಅಂದರೆ ಎಲ್ಲ ಮಸಾಲೆಗಳು ಸರಿಯಾಗಿ ಮಿಕ್ಸ್ ಆಗಲಿ. ಆಮೇಲೆ ನಾವು ಮುಂಚೆನೇ ಮಾಡಿಟ್ಕೊಂಡಿದ್ವಲ್ಲ ಪೌಡ್ರ್, ಅದು ಒಂದು 2 ದೊಡ್ಡ ಸ್ಪೂನ್ ಆಗುವಷ್ಟು ನಾನಿಲ್ಲೇ ಹಾಕೇನಿ ರೀ. ಅಂದ್ರೆ ಇದರಿಂದ ಒಂದು ಥಿಕ್ನೆಸ್ ಬರ್ತೈತಿ ಪಲ್ಯಕ್ಕೆ, ಮತ್ತು ಟೇಸ್ಟ್ ಅಂತೂ ಬಂದೇ ಬರ್ತೈತಿ. ಜೊತೆಗೆ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇನ್ನೊಂದು 2 ನಿಮಿಷ ಇದನ್ನ ಸರಿಯಾಗಿ ಬೇಯಿಸ್ಕೊಳ್ಳೋಣ ಅಂತ. ಓಕೆ, ಪಲ್ಯ ನೋಡ್ರಿ ಈಗ ಸರಿಯಾಗಿ ಬೇಯ್ತೈತಿ. ಅಂದ್ರೆ ಎಣ್ಣೆ ಎಲ್ಲ ಮೇಲೆ ತೇಲಾಡತೈತಂದ್ರೆ ಇದು ಕುಕ್ ಆಗೈತಿ ಅಂತ ಅರ್ಥ. ನಾನಿಲ್ಲಿ ಒಂದು ಸಣ್ಣ ಸ್ಪೂನ್ಲೆ ಸ್ಪೆಷಲ್ ಗರಂ ಮಸಾಲಾನ ಆ್ಯಡ್ ಮಾಡೇನಿ. ಅಂದ್ರೆ ನಾನ್ ವೆಜ್ಜಿಗೆ ಹಾಕ್ತಾರಲ್ಲ ಅದು ಗರಂ ಮಸಾಲ ಅಲ್ಲ, ತರಕಾರಿಗೆ ಬಳಸುವಂಥ ಸ್ಪೆಷಲ್ ಗರಂ ಮಸಾಲ ರೆಡಿಮೇಡ್ ತೊಗೊಂಡು ಬಂದೀನಿ ರೀ ನಾನಿದ್ದು, ಮನೆಯೊಳಗೆ ಮಾಡಿದ್ದಲ್ಲ, ಅದನ್ನ ಹಾಕೇನಿ ಫ್ಲೇವರ್ ಚಲೋ ಬರಲಿ ಅಂಥೇಳಿ. ಓಕೆ, ಪಲ್ಯ ನೋಡಿರಿ ಕಲರ್ಫುಲ್ಲಾಗಿ ಮಸ್ತ್ ಕಾಣಕತ್ತೈತಿ ಈಗ. ಈ ಪಲ್ಯನ ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಅಕ್ಕಿ ರೊಟ್ಟಿ, ಚಪಾತಿ ಯಾವುದ್ರ ಜೊತೆಗೆ ತಿಂದ್ರೂ ಸೂಪರ್ ಕಾಂಬಿನೇಷನ್ ಆಗಿರ್ತೈತಿ. ನಾನು ಇದನ್ನು ಚಪಾತಿ ಜೊತೆಗೆ ಸರ್ವ್ ಮಾಡಿದ್ದೆ, ಭಾಳ ಟೇಸ್ಟಿಯಾಗಿತ್ತು ಅಂತ ಹೇಳಿದ್ರಿ ಎಲ್ಲರೂ. I hope video ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೋತೀನಿ.
Thank you for watching.